ನೋಡೋಣ ಬಿಡು.
ಮೂವತ್ತು ರೂಪಾಯಿ ಕಾಯಿನೂ ಮುನ್ನೂರು ರೂಪಾಯಿಗೆ ತಗೋತಾ ಇದ್ದಾರೆ ಅಂತ ಏನು ಆ ಥರ ದೇವ್ರ ಬಗ್ಗೆ ದೇವ್ರಿಗೆ ಅಂತ ಹೇಳಿದ್ರೆ ದುಡ್ಡಿನ ಮುಖ ಎಲ್ಲ ನೋಡೋಕೆ ಹೋಗ್ಬಾರ್ದು ಸರ್. ಅದು ನಮ್ಮ ನಂಬಿಕೆ. ಅದರಲ್ಲಿ ಅವರನ್ನು.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಅಮ್ಮ ಶಕ್ತಿ ಪೀಠಕ್ಕೆ ಬಂದಿದ್ದೀನಿ. ಅಮ್ಮನಂದ್ರೆ katerammaನ ಸನ್ನಿಧಾನಕ್ಕೆ ಬಂದಿದ್ದೀನಿ. ಯಾಕಪ್ಪ ಬಂದಿದ್ದೀನಿ ಅಂದ್ರೆ, ಇಲ್ಲಿ ಬಹಳ ವಿಶೇಷವಾಗಿ ತೆಂಗಿನಕಾಯಿ ಕಟ್ಟೋದು ಬಹಳ ವಿಶೇಷ ಇಲ್ಲಿ. ಆದರೆ ಆ ತೆಂಗಿನಕಾಯಿನ ದುಡ್ಡಿನಲ್ಲಿ ಕೆಲವು ಜನಗಳು ಅಮ್ಮನವರು ಸನ್ನಿಧಾನಕ್ಕೆ ಬಂದು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಬಹಳ ದಿನದ ಆಮೇಲೆ ನನಗೆ ಈ ವಿಡಿಯೋ ಮಾಡಬೇಕಾಯ್ತು. ಯಾಕಂದ್ರೆ ಆ ತೆಂಗಿನಕಾಯಿನ ದುಡ್ಡು ಎಲ್ಲಿಗೆ ಹೋಗ್ತದಪ್ಪ ಅಂದ್ರೆ, ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡಿ ನಿಮಗೆ ಒಂದು ಹಿಸ್ಟ್ರಿನೇ ಗೊತ್ತಾಗುತ್ತೆ ಅಮ್ಮನವರ ಸನ್ನಿಧಾನದ ಬಗ್ಗೆ. ಯಾಕಪ್ಪ ತೆಂಗಿನಕಾಯಿ ಕಟ್ತಾರೆ, ಏನಕ್ಕಾಗಿ ಉಪಯೋಗ ಆಗ್ತಾ ಇದೆ, ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ಸನ್ನಿಧಾನದ ಬಗ್ಗೆ ಏನಾದರೂ ಹೇಳ್ಬೇಕಂದ್ರೆ ಎಲ್ಲ ಯೋಚನೆ ಮಾಡಿ ಹೇಳ್ಬೇಕು. ಇಲ್ಲಿ ಇನ್ನೂರ ಐವತ್ತು ಎರಡು ಅಡಿ ಅಮ್ಮನವರ ವಿಗ್ರಹ ರೆಡಿ ಆಗ್ತಾ ಇದೆ ಪ್ರತ್ಯಂಗಿರಾ ದೇವಿದು. ಅದಕ್ಕಾಗಿ ಈ ತೆಂಗಿನಕಾಯಿ ಯಾರೇ ಕಟ್ಟಲಿ ಆ ತಾಯಿಗೆ ಸೇರುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಸಹ ನಾನು ಮಾತಾಡಿದ್ದೀನಿ. ಅದು ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇವಾಗ ಅಮ್ಮನವರ ದರ್ಶನ ಮಾಡಿಸ್ತೀನಿ. ಎಲ್ಲವನ್ನು ನೋಡಿ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಅಂತೂ ಖಚಿತವಾಗಿ ಆಗಿ ಗೈಸ್. ಬನ್ನಿ, ಇವಾಗ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ಮ್ಯಾಮ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಾನು ಎನ್ನೂರು ಡಿಪೋಯಿಂದ ಬರ್ತಾ ಇದ್ದೀನಿ.
ಹೌದಾ, ಎಷ್ಟನೇ ವಾರ ಮೇಡಮ್ ಇದು?
ಇದು ನಂದು ಏಳನೇ ವಾರ ನಡೀತಿದೆ.
ಹೌದಾ ಮ್ಯಾಮ್, ಕಾಯಿ ತೆಂಗಿನಕಾಯಿ ಇಟ್ಕೊಂಡಿದ್ದೀರಾ ಕೈಯಲ್ಲಿ, ಇದರಿಂದ ಏನು ಪ್ರತಿಫಲ ಸಿಗಿದೆ ನಿಮಗೆ?
ಇದು ನಾನು ಒಂದು ಕಾರ್ಯ ಆಗಬೇಕು ಅಂತ ಅನ್ಕೊಂಡು ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಆಲ್ರೆಡಿ ಅದು ಮುಗ್ದಿದೆ. ಮುಗ್ದಿದ್ದು ನಾನು ಏಳನೇ ವಾರ ಕಟ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅನ್ಕೊಂಡಿದ್ದು ಪ್ರತಿಯೊಂದು ನಡೀತಿದೆ.
ಹೌದಾ, ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಅದೇ ಎಲ್ಲ ನಡೀತಿದೆ, ನಂಬಿಕೆ ಇಟ್ಟು ಬಂದು ಕಟ್ಟಿ ಅಷ್ಟೇ.
ಹ್ಞೂ ಹ್ಞೂ ಹೌದಾ,
ಯಾವುದೇ ಯಾವುದೇ ಮಾಡೋ ಕಾರ್ಯ ಮಾಡ್ಬೇಕಂತಂದ್ರೂ ಅನ್ಕೊಂಡ್ ಮನ್ಸಲ್ಲಿ ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು ಕಟ್ಟಿದ್ರೆ ಹಾಗೆ ಇದೆಲ್ಲ.
ಎಷ್ಟು ರೌಂಡ್ ಹಾಕಬೇಕು ಮೇಡಮ್?
ಅಲ್ಲಿ ಒಂದ್ ಮುಂದೆ ಟಿಕೆಟ್ ಕೊಡ್ತಾರೆ, ಅವ್ರು ಏನು ಬೇಡಿಕೆ ಅಂತ ಅಂತಂದ್ರೆ ಅದಕ್ಕೆ ತಕ್ಕನಾಗಿ ರೌಂಡ್ಸ್ ಮಾಡಿ ಹೊಡಿಯೋದು ಹಾ ಹೇಳ್ತಾರೆ.
ಅಲ್ಲಿ ಹೇಳ್ತಾರಾ ನಿಮಗೆ ಎಷ್ಟು ರೌಂಡ್ ಹಾಕಬೇಕು ಏನನ್ನು?
ನೂರ ಎರಡು ಇರುತ್ತೆ ಅನ್ನೋ ಅರ್ಧಕ್ಕರ್ಧ ಹಂಗೆ ಬರುತ್ತೆ.
ಹಾಂ ಹಾಂ ಓಕೆ. ನಿಮಗೆ ನಿಮಗೆ ಎಷ್ಟು ರೌಂಡ್ ಹೇಳಿದ್ದಾರೆ?
ನನಗೆ ನೂರ ಒಂದು,
ಒಂದಾ? ಅಂದರೆ ಇದು ಎಷ್ಟನೇ ವಾರ ಹೇಳಿದ್ರು ಮೇಡಮ್ ನೀವು?
ನಂದಿದ್ದು ಏಳನೇ ವಾರ.
ಹೌದಾ, ಈ ಕಾಯಿ ಕಟ್ಟಿದ ಮೇಲೆ ಏನಾಗಿದೆ? ಒಂದು
ಈಗ ಮನೇಲಿ ಸಮಸ್ಯೆ ತುಂಬಾ ಜಾಸ್ತಿ ಇತ್ತು, ಅದೆಲ್ಲ ಬಗೆಹರಿಲಿ ಅಂತ ಕಟ್ಟಿದೆ.
ಹ್ಞೂ
ಆಲ್ಮೋಸ್ಟ್ ಎಲ್ಲವೂ ಬಗೆಹರಿದಿದೆ, ಎಲ್ಲ ಕ್ಲಿಯರ್ ಆಗಿದೆ, ನೆಮ್ಮದಿಯಾಗಿದ್ದೀರಿ.
ಹ್ಞೂ ನಂಬ್ಕೊಂಡು ಬರ್ಬೋದು ಅಮ್ಮನ್ನ?
ನಂಬ್ಕೊಂಡು ಧಾರಾಳವಾಗಿ ಬರ್ಬೋದು.
ಹೌದಾ? ನೂರು ಪರ್ಸೆಂಟ್ ಹೇಳ್ತೀರಾ?
ನೂರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ.
ಹೌದಾ?
ಆಗೋದು ನೀವು ಏನೇ ಅನ್ಕೊಂಡು ಕಟ್ಟಿದ್ರು ಅದು ನೆರವೇರುತ್ತೆ.
ಹ್ಞೂ thank you ma'am, thank you very much.
Thanks.
Thanks. ಅಮ್ಮನವರ ಸನ್ನಿಧಾನದಲ್ಲಿ ಕಾಲು ಇಡುತ್ತಾನೆ ನಿಮ್ಮ ಅರ್ಧ ಕಷ್ಟ ಪರಿಹಾರ ಆಗುತ್ತೆ ಗೈಸ್. ಅಷ್ಟೊಂದು ಅದ್ಭುತವಾದಂತಹ ಈ ಸನ್ನಿಧಾನದಲ್ಲಿ ತಡೆ ಒಡೆಯೋದು ಮತ್ತು ತೀರ್ಥಸ್ಥಾನ ಎಲ್ಲ ಮಾಡಿಸ್ತಾರೆ ಗೈಸ್. ಇಲ್ಲಿ ಬಹಳ ವಿಶೇಷವಾಗಿ ತೆಂಗಿನಕಾಯಿ ಕಟ್ಟೋದಂತೂ ಬಹಳ ಅದ್ಭುತ ಅದ್ಭುತ ಅಂತ ಹೇಳ್ಬೋದು. ಯಾಕಂದ್ರೆ ಈ ತೆಂಗಿನಕಾಯಿ ಕಟ್ಟಿ ನೀವು ಪ್ರದರ್ಶನ ಹಾಕಿದ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ. ಎಷ್ಟು ವಾರ ಬರಬೇಕು, ಏನು ಮಾಡಬೇಕು ಎಲ್ಲವನ್ನು ಅಲ್ಲಿ ನೀವು ತೆಂಗಿನಕಾಯಿ ತಗೊಳ್ಳೋ ಜಾಗದಲ್ಲಿ ಅವ್ರು ಹೇಳ್ತಾರೆ. ಅದೇ ಥರ ಮಾಡಿದ್ರೆ ನೂರು ಪಟ್ಟು ನೂರು ನಿಮ್ಮ ಕೆಲಸಗಳು ಖಚಿತವಾಗಿ ಆಗುತ್ತೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿದ್ದೀನಿ, ಅವರ ಕಷ್ಟ ಏನಿತ್ತು, ಅವರು ಎಷ್ಟು ವಾರಗಳಿಂದ ಬರ್ತಾ ಇದ್ದಾರೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಸಾವಿರಾರು ಜನಸಂಖ್ಯೆಯಲ್ಲಿ ಅಮ್ಮನವರ ಸನ್ನಿಧಾನಕ್ಕೆ ಬಂದು ಜೋಡಿ ಆಲದ ಮರಕ್ಕೆ ಕೈ ಮುಗಿದು ಅವರ ಕಷ್ಟಗಳನ್ನು ಕಾಪಾಡು ತಾಯಿ ಅಂದಾಗ ಆ ತಾಯಿಯ ಅಮ್ಮನ ಆಶೀರ್ವಾದದಿಂದ ಬಂದ ಭಕ್ತಾದಿಗಳ ಕೈ ಯಾವಾಗೂ ಬಿಡಲ್ಲ ಅಂತ ನಾನು ಕೇಳಿದ್ದೀನಿ. ನಾನು ಸಹ ಎಕ್ಸ್ಪೀರಿಯನ್ಸ್ ಮಾಡಿ ಬಹಳ ವರ್ಷಗಳ ಆಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅದರ ಕಾರಣ ಏನಂದ್ರೆ, ಇಲ್ಲಿ ಅಮ್ಮನವರ ಸನ್ನಿಧಾನ ಅಂದ್ರೆ ಯಾವುದೇ ಸನ್ನಿಧಾನ ಇರಲಿ, ಆ ಸನ್ನಿಧಾನದ ಬಗ್ಗೆ ಏನು ಹೇಳಲಿಕ್ಕೆ ನಮಗೆ ಹೇಳಲೇ ಕೂಡುದು ಗೈಸ್. ಯಾಕಂದ್ರೆ ದೇವಸ್ಥಾನ ಅಂದ್ರೆ ನಮ್ಮ ಸನಾತನ ಧರ್ಮದ ಒಂದು ವಿಶೇಷವಾದ ಸನ್ನಿಧಾನವನ್ನು ಬೆಳೆಸೋದೇ ನಮ್ಮ ಬಾಧ್ಯತೆ ಆಗಿರ್ಬೋದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ ಗೈಸ್, ಮೊದಲು ಏನು ನಡೀತಾ ಇದೆ ಅಲ್ಲಿ ಹೋಗಿ ನೋಡಬೇಕು, ಆಮೇಲೆ ಹೇಳ್ಬೇಕು. ಹಂಗೂ ದೇವರನ್ನು ಯಾರು ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಗೈಸ್. ಯಾಕಂದ್ರೆ ನಮ್ಮ ಜೀವ ಜಂತುಗಳಾಗಲಿ, ನಾವು ಜೀವನ ಇರುವ ಮನುಷ್ಯರಾಗಲಿ, ಎಲ್ಲರೂ ಸಹ ಆ ಅಮ್ಮನ ಭಕ್ತಾದಿಗಳು ಮಾತ್ರನೇ.
ನನ್ನ ಹೆಸರು ಪುಷ್ಪಶ್ರೀ ಅಂತ. ನಾವು ಬೆಂಗಳೂರು ನಾಗದೇವನಹಳ್ಳಿಯಿಂದ ಬಂದಿದ್ದೀವಿ. ಇಲ್ಲಿ ಒಂಬತ್ತು ವಾರ ಹರಕೆ ಮಾಡ್ಕೊಂಡು ಕಾಯಿ ಕಟ್ಟಿದ್ರೆ ನಾವು ಏನು ಅಂದ್ಕೊಂಡಿರ್ತೀವಿ ಅದು ನೆರವೇರುತ್ತೆ ಅಂತ ಹೇಳ್ತಾ ಇದ್ರು. ನಾವು ತುಂಬಾ ಜನಕ್ಕೆ ಅದು ಸಕ್ಸಸ್ ಆಗಿದೆ. ಇವಾಗ ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗಿದೆ, ಮತ್ತೆ ಎಜುಕೇಶನ್ ಅಲ್ಲಿ ಮಕ್ಕಳು ಕಡಿಮೆ ಇದ್ರೆ ಅವರು ಒಂಬತ್ತು ವಾರ ಬಂದು ಕಾಯಿ ಕಟ್ಕೊಂಡು ಹರಿಸ್ಕೊಂಡು, ಇದು ಪ್ರದಕ್ಷಿಣೆ ಇದೆಯಲ್ಲ ಸರ್, ಇದು ಒಂದೊಂದಕ್ಕೆ ಒಂದು ಇಪ್ಪತ್ನಾಲ್ಕು, ನಲ್ವತ್ನಾಲ್ಕು, ನೂರ ಎಂಟು ಆ ಥರ ಪ್ರದಕ್ಷಿಣೆಗಳು ನಾವು ಯಾವ ಥರ ಹರಿಸ್ಕೋತೀವಿ ಆ ಥರ ಇದೆ. ಮೇನು ಮೂರು ಅವ್ರು ಹೇಳ್ತಾರೆ, ಕಾಯಿ ಕೊಡ್ಬೇಕಾದ್ರೆ ಹೇಳ್ತಾರೆ ನಿಮ್ಗೆ ಏನು ಪ್ರಾಬ್ಲಮ್ಮು, ನಿಮ್ಗೆ ಯಾತಕ್ಕೋಸ್ಕರ ನೀವು ಈ ಥರ ಪೂಜೆ ಮಾಡಿಸ್ತಾ ಇದ್ದೀರಾ, ಕಾಯಿ ಕಟ್ತಾ ಇದ್ದೀರಾ ಅಂತ ಅವರೇ ಹೇಳ್ತಾರೆ. ನೀವು ಇಷ್ಟು ವಾರ ಹುಣ್ಣಿಮೆ ದಿವಸ ಬಂದು ಕಾಯಿ ಕಟ್ಟಿ, ಅಮಾವಾಸ್ಯೆ ದಿವಸ ಬಾಯ್ ಬಂದು ಕಾಯಿ ಕಟ್ಟಿ ನಿಮಗೆ ಒಳ್ಳೇದಾಗತ್ತೆ ಅಂತ. ಇದು ನಂದು ಐದನೇ ವಾರ, ನನಗೆ ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆ ಬರಕ್ಕೆ ಹೇಳಿದ್ದಾರೆ. ಆಗ್ತಾ ಇದೆ ಸರ್. ಫೈನಾನ್ಷಿಯಲಿ ನನಗೆ ತುಂಬ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಇವಾಗ ಓಕೆ, ಪರವಾಗಿಲ್ಲ. ಒಂಬತ್ತು ವಾರ ಆದಮೇಲೆ ಪೂರ್ತಿ ಕ್ಲಿಯರ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್.
ಎಲ್ಲ ಇದೊಂದೇ ದೇವಸ್ಥಾನ ಅಲ್ಲ, ಎಲ್ಲ ದೇವಸ್ಥಾನದಲ್ಲೂ ಇದಿದೆ. ಇವಾಗ ನೂರು ರೂಪಾಯಿ ದರ್ಶನ ಕೊಟ್ಕೊಂಡು ನೀವು ಮೈಸೂರಲ್ಲಿ ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಅಲ್ಲೂ ಇದೆ, ನಂಜನಗೂಡ್ಗೆ ಹೋಗಿ ಅಲ್ಲೂ ಇದೆ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಸ್ವಲ್ಪ ರಶ್ ಇರ್ತಾರೆ ಅಂತ ಅವರು ಮಾಡೋದು ಮಾಡೇ ಮಾಡ್ತಾರೆ, ತಗೋಬೋದು ಸರ್, ಆ ಥರ ಏನು ಪ್ರಾಬ್ಲಮ್ ಆಗೋದಿಲ್ಲ ಸರ್. ಮೂವತ್ತು ರೂಪಾಯಿ ಕಾಯಿನೂ ಮುನ್ನೂರು ರೂಪಾಯಿಗೆ ತಗೋತಾ ಇದಾರೆ ಅಂತ ಏನು ಆ ಥರ ದೇವ್ರ ಬಗ್ಗೆ ದೇವ್ರಿಗೆ ಅಂತ ಹೇಳಿದ್ರೆ ದುಡ್ಡಿನ ಮುಖ ಎಲ್ಲ ನೋಡಕ್ ಹೋಗ್ಬಾರ್ದು ಸರ್. ಅದು ನಮ್ಮ ನಂಬಿಕೆ. ಅದರಲ್ಲಿ ಅವರನ್ನು ಕಾಯಿನ ಏನು ಇದು ಮಾಡೋದಿಲ್ಲ. ಅದನ್ನು ಹೋಮ ನಡೆಯುತ್ತಲ್ಲ ಪ್ರತಿ ಇದಕ್ಕೂ ಆ ಪ್ರ ಹೋಮಕ್ಕೆ ಯೂಸ್ ಮಾಡ್ಕೋತಾರೆ ಅಂತ. ಇಲ್ಲ ಅನ್ನದಾಸೋಹ ನಡೀತಾ ಇದೆ. ಮತ್ತೆ ಅಲ್ಲಿ ನೋಡಿ, ಅಲ್ಲಿ ಸ್ಟ್ಯಾಚು ಇದು ಮಾಡ್ತಾ ಇದಾರಲ್ಲ, ಅದು ಇನ್ನೂರ ಇಪ್ಪತ್ತು ಅಡಿ ದೇವ್ರದ್ದು. ಅಲ್ಲಿ ನೀವು ಫ್ರಂಟಲ್ಲೇ ಮುಂಚೆನೆ ನೋಡಿದ್ವಲ್ಲ, ಅದನ್ನ ಮಾಡ್ತಾ ಇದ್ದಾರೆ. ಮತ್ತೆ ರೋಡ್ ಉಂಟಲ್ಲ, ನಾವು ಮುಂಚೆನೂ ಹದಿನೈದು ವರ್ಷದಿಂದನೇ ಇಲ್ಲೇ ಇದ್ದೀವಿ ಹೊಸಕೋಟೆನಲ್ಲೇನೆ. ನಾನು ಇಲ್ಲೇ ಬೈಲ್ನಸಾಪುರ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ದೆ. ಅವಾಗ ಒಂದ್ಸಲ ವಿಸಿಟ್ ಮಾಡಿದ್ವಿ. ಅವಾಗ ಇಷ್ಟೊಂದು ಏನು ಇದಾಗಿರ್ಲಿಲ್ಲ ಸರ್. ಬರಕ್ಕೆ ಹೋಗೋಕ್ಕೇನೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಇವಾಗ ರೋಡೆಲ್ಲ ಮಾಡ್ತಾಯಿದ್ರೆ, ದೇವಸ್ಥಾನ ಎಲ್ಲ ಇಂಪ್ರೂವ್ ಮಾಡ್ತಾರೆ, ಅದೇ ದೇವಸ್ಥಾನಕ್ಕೆ ಬಳಸ್ಕೊತಾ ಇದ್ದಾರೆ ಅಂತ ನಾನು ಅನ್ಕೋತೀನಿ ಸರ್.
ಇಲ್ಲಿ ಬರೋ ಭ- ಭಕ್ತಾದಿಗಳು ಏನ್ ಹೇಳ್ತೀರಾ ಮ್ಯಾಮ್?
ಭಕ್ತಾದಿಗಳೆಲ್ಲ ಒಳ್ಳೇದಾದಕ್ಕೆ ಬರ್ತಾ ಇದ್ದಾರೆ ಸರ್. ನೀವು ನೋಡಿ, ಅವಾಗಲೇ ನಾನೊಂದು ಪಾಸ್ ಆಗ್ತಾ ಇದ್ದೆ, ಸ್ವಲ್ಪ ಹುಡುಗಿಗೆ ಕರೆಕ್ಟಾಗಿ ನಡೆಯೋಕೆ ಆಗ್ತಾ ಇರ್ಲಿಲ್ಲ. ಸ್ವಲ್ಪ ಹಂಗಿದ್ರು ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ, ಕುಂತ್ಕೊಂಡು ಕುಂತ್ಕೊಂಡೇ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ.
ಅಂದ್ರೆ ಅಮ್ಮನ ಪವಾಡ ಇದೆ ಅಂತ ಅರ್ಥ.
ಹಾ ಇದೆ ಸರ್, ಅಮ್ಮನ ಪವಾಡ ಇದೆ. ಅಮ್ಮನ ಪವಾಡ ಇಲ್ಲದೆ ಇಷ್ಟು ವರ್ಷದಿಂದ ಇಷ್ಟು ಜನ ಯಾರು ದಡ್ರಲ್ಲ ಸರ್ ಬರಕ್ಕೆ.
ಹೌದು,
ಪವಾಡ ಇರೋದಕ್ಕೇನೆ ಬರೋದು. ಅದು ರಾ ಮೆಣಸಿನ್ಕಾಯಿ ಹಾಕ್ತಾರೆ, ಅದೊಂಚೂರು ಹೊಗೆ ಬರೋದು, ಘಾಟ್ ಆಗೋದು ಅದೆಲ್ಲ ಇದೆಲ್ಲ. ಅದು ನಾನು ನೋಡಿಲ್ಲ, ಒಂದ್ಸಲ ಬರಬೇಕು ಅಂತ ಅನ್ಕೊಂಡಿದ್ದೀವಿ. ಮೇಯ್ನು ಇದು ಲೋಕಲ್ಗಿಂತ ತುಂಬ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ ಸರ್. ನಾನು ನೋಡಿದಾಗೆಲ್ಲ ಪರಿಚಯ ಆಗ್ತಾರಲ್ಲ, ಬೆಳಗಾಮಿಂದ ಬರ್ತಿದ್ದೀವಿ, ಗುಲ್ಬರ್ಗಾಯಿಂದ ಬರ್ತಿದ್ದೀವಿ, ರಾಯಚೂರಿಂದ ಬಂದಿದ್ದೀವಿ, ನೋಡ್ಕೊಂಡು ಬಂದಿದ್ದೀವಿ. ತುಂಬ ಶಕ್ತಿ ದೇವರು ಅಂತೆಲ್ಲ ಹೇಳಿ ಬರ್ತಾರೆ, ಕೊಟ್ಟೆ ಕೊಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಫೇಮಸ್ ಆಗ್ತಾ ನೆಗೆಟಿವ್
ಒಂದು ನೆಗೆಟಿವ್ ಇದ್ಮೇಲೆ ಒಂದು ಪಾಸಿಟಿವ್ ಇದೆ. ನಾನು ಹೇಳೋದೇನು ಅಂತಂದರೆ, ಅವರು ಒಂದ್ಸಲ ಬರಲಿ, ಬಂದು ಹರಕೆ ಮಾಡ್ಕೊಳ್ಳಿ. ಅವ್ರಿಗೇನಾದರೂ ಆಯ್ತು ಅಂದರೆ ಒಳ್ಳೇದು, ಇಲ್ಲ ಅಂತಂದರೆ ಇಲ್ಲ. ಅವರು ಒಂದ್ಸಲ ಬಂದು ಟೆಸ್ಟ್ ಮಾಡಲಿ ಅಂತ ಅನ್ಕೋತೀನಿ ಸರ್.
ಬಹಳ ಧನ್ಯವಾದ ಮೇಡಮ್ ನಿಮ್ಗೆ.
ಆದರೆ ಅದನ್ನ ಕರೆಕ್ಟಾಗಿ ಮಾಡಬೇಕು. ಅವ್ರು ಹೇಳ್ತಾರೆ ಕರೆಕ್ಟಾಗಿ ಈ ಜೋಡಿ ಮರ ಇದೆಯಲ್ಲ, ಹೆಂಗೆಂಗೋ ಹರಕೆಗಳನ್ನ ತೀರ್ಸೋದಲ್ಲ ಸರ್.
ಹಾ ಹಾ
ಜೋಡಿ ಹಾಲು ಮರದ ಮಾ ಫುಲ್ಲು ಸುತ್ತಿ ಅಂತ ಹೇಳ್ತಾರೆ. ಒಬ್ಬೊಬ್ರು ಸುತ್ತಕ್ಕಾಗಲ್ಲ ಅಂತ ಬರೀ ಇಷ್ಟಿಷ್ಟೇ ಸುತ್ತುತ್ತಾರೆ. ಒಂದೊಂದೇ ಇದು ಬರುತ್ತಲ್ಲ ಅಲ್ಲೇ ಇದು
ಹ್ಮ್ ಮಂತ್ರಗಳು ಬೀಳ್ತವೆ,
ಮಂತ್ರಗಳು ಹೇಳ್ಕೊಂಡು ಮತ್ತೆ ಇದು ಬ ಇದು ಬಂದು ಬೇರ್ಗಳು ಬಂದಿರುತ್ತಲ್ಲ ಸರ್, ಬೇರ್ಗಳು ಮಾತ್ರ ಸುತ್ತಬಾರ್ದು.
ಬೇರು ಬೇರುಗಳು.
ಇದು ಜೋಡಿ ಹಾಲದ ಮರ, ಮುನೇಶ್ವರ ಸ್ವಾಮಿ ದೇವ್ರು ಇರೋದು. ಫುಲ್ಲು ಫುಲ್ಲು ಸುತ್ತಬೇಕು, ಫುಲ್ಲು ಒಂಬತ್ತು ಪ್ರದೇಶ ಅಲ್ಲಿ ನವಗ್ರಹ ಒಂಬತ್ತು ದೇವತೆಗಳೆಲ್ಲ ಅದನ್ನ ನಮಸ್ಕಾರ ಮಾಡಿಕೊಂಡು ಫುಲ್ಲು ಸುತ್ತಿದ್ರೇನೆ ನಿಮ್ಗೆ ಒಂದು ಸುತ್ತು ಕಂಪ್ಲೀಟ್ ಆಗೋದು. ಸುಮಾರು ಜನ ಆ ಥರ ಸುತ್ತಕ್ಕಾಗಲ್ಲ ಅಂತ ಆ ಥರ ಎಲ್ಲ ಮಾಡಬೇಡಿ ಅಂತ ಹೇಳ್ತಾರೆ. ಅವರು ಅನೌನ್ಸ್ ಮಾಡ್ತಾ ಇರ್ತಾರೆ, ದೇವಸ್ಥಾನದವರು ಅನೌನ್ಸ್ ಮಾಡ್ತಾ ಇರ್ತಾರೆ. ಎಲ್ಲ ಒಳ್ಳೇದಾಗ್ತಾ ಇದೆಯಲ್ಲ ಸರ್. ಎಷ್ಟು ದುಡ್ಡು ಹಾಕ್ತೀವಿ ನಾವು? ಒಂದು ನೂರು ರೂಪಾಯಿನೇನೋ ಹಾಕ್ತೀವಿ ಉಂಡಿಗೆ. ಅನ್ನದಾಸೋಹ ನಡೀತಾ ಇದೆ, ಎಲ್ಲ ಇಷ್ಟೊಂದೆಲ್ಲ ನಡೀತಾ ಇದೆ ಅಂದ್ರೆ ನಾವೇನು ಎಕ್ಸ್ಟ್ರಾ ಕೊಡ್ತಾ ಇಲ್ವಲ್ಲ, ಕೊಡ್ಬೋದು ಅಂತ ಅನ್ಕೋತೀನಿ.
ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮಗೆ.
ಹಾಂ ಇದೆ sir.
Thank you ma'am.
No.
Sridhar ಅನ್ನೋರು ಅವ್ರ ಜಮೀನ್ ಪಕ್ಕದಲ್ಲಿ ಒಂದು ಜಮೀನ್ ಐತೆ, ಆ ಜಮೀನ್ ಅವ್ರಿಗೆ ಆಗುತ್ತಾ? ಬಲಕ್ ಕೊಡು, ಇಲ್ಲ ಕೊಡಮ್ಮ.
ಅಮ್ಮನ ಸನ್ನಿಧಾನ ಬೆಳೀತಾ ಇದೆ. ನಮ್ಮ ಇಡೀ ಕರ್ನಾಟಕಕ್ಕೆ ಹೆಮ್ಮೆ ಗೈಸ್ ಈ ಸನ್ನಿಧಾನ. ಇನ್ನೂರ ಐವತ್ತೆರಡು ಅಡಿ ಅಮ್ಮನವರ ಮೂರ್ತಿ ಮಾಡಿಸ್ತಾ ಇದ್ದಾರೆ. ಬಹಳ ಅದ್ಭುತವಾದಂತಹ ವಿಗ್ರಹ ಗೈಸ್. ನಾ ಹೇಳ್ಬೇಕಂದ್ರೆ ಎಲ್ಲ ಸಂಪೂರ್ಣವಾಗಿ ಎರಡನೆಯ ವಿಡಿಯೋದಲ್ಲಿ ಒಂದು ಮಾಹಿತಿ ಕೊಡ್ತೀನಿ. ಅನ್ನ ಅವ್ರಿಗೂ ವೆಯ್ಟ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.